ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕೃಷ್ಣನ ಅಂತ್ಯದ ನಂತರ ದ್ವಾಪರಯುಗ ಮುಗಿದು ಕಲಿಯುಗ ಆರಂಭವಾಗುತ್ತೆ. ಹೀಗೆ ಒಂದೊಮ್ಮೆ ಆಂಜನೇಯ ಕಲಿಯುಗದಲ್ಲಿ ರಾಮನ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ಶನಿಮಹಾತ್ಮ, ದ್ವಾಪರಯುಗ ಅಂತ್ಯವಾಗಿದೆ, ಇಲ್ಲಿ ಯಾವ ದೇವರು ಕೂಡ ಭೂಲೋಕದಲ್ಲಿ ಇನ್ನು ಮುಂದೆ ಇರೋದಿಲ್ಲ, ಹಾಗಾಗಿ ಭೂಲೋಕದಲ್ಲಿರುವ ಪ್ರತಿಯೊಂದು ಜೀವರಾಶಿಗಳ ಮೇಲೆ ನನ್ನ ಪ್ರಭಾವವಿದೆ ಎಂದು ಹೇಳ್ತಾರೆ. ನಿಮ್ಮ ಮೇಲೂ ಕೂಡ ನನ್ನ ಪ್ರಭಾವವಿದೆ ಎಂದು ಶನಿಮಹಾತ್ಮ ನುಡಿತಾರೆ. ಇದನ್ನು ಕೇಳಿದ ಹನುಮಂತ, ರಾಮನ ಜಪ ಮಾಡುವ ನನಗೆ ರಾಮನ ಪ್ರಭಾವ ಬಿಟ್ಟು ಬೇರೆ ಯಾವ ಪ್ರಭಾವವೂ ನನಗೆ ಬೀರಲಾರದು, ಬೇಕಿದ್ದರೆ ಒಮ್ಮೆ ಪ್ರಯತ್ನಿಸಿ ಎಂದು ಹನುಮಂತ ಹೇಳ್ತಾರೆ. ತಕ್ಷಣ ಶನಿಮಹಾತ್ಮ ಹನುಮಂತನ ತಲೆಗೆ ಪ್ರವೇಶ ಮಾಡ್ತಾರೆ. ಹನುಮಂತನಿಗೆ ಕಚಗುಳಿ ಇಟ್ಟಂತೆ ಆಗುತ್ತೆ. ದೊಡ್ಡ ಬೆಟ್ಟವನ್ನೇ ತಲೆ ಮೇಲೆ ಇಟ್ಟುಕೊಂಡು ಬಿಡ್ತಾರೆ. ಶನಿಮಹಾತ್ಮನಿಗೆ ಸಿಕ್ಕಿ ಹಾಕಿಕೊಂಡಂತೆ ಭಾಸವಾಗುತ್ತೆ. ತಕ್ಷಣ ಶನಿಮಹಾತ್ಮ, ಹನುಮಂತ ನೀವು ಏನು ಮಾಡ್ತಾ ಇದ್ದೀರಿ ಎಂದು ಕೇಳ್ತಾರೆ. ಅದಕ್ಕೆ ಹನುಮಂತ, ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸ ನಾನು ಮಾಡುತ್ತೇನೆ ಎಂದು ಹೇಳುತ್ತಾ ಮತ್ತೊಂದು ಬೆಟ್ಟವನ್ನು ತಲೆಯ ಮೇಲೆ ಇಟ್ಟುಕೊಳ್ತಾರೆ. ಆಗ ಶನಿಮಹಾತ್ಮ ನನ್ನನ್ನು ಬಿಟ್ಟು ಬಿಡಿ ಎಂದು ಕೇಳಿಕೊಳ್ತಾರೆ. ಮತ್ತೊಂದು ಬೆಟ್ಟವನ್ನು ಹನುಮಂತ ತನ್ನ ತಲೆಯ ಮೇಲೆ ಇಟ್ಟುಕೊಳ್ತಾರೆ. ಮತ್ತೆ ಶನಿಮಹಾತ್ಮ, ನನ್ನನ್ನು ಬಿಟ್ಟು ಬಿಡಿ, ನಿಮ್ಮ ಹಾಗೂ ನಿಮ್ಮ ಭಕ್ತರ ತಂಟೆಗೆ ನಾನು ಹೋಗೋದಿಲ್ಲ ಎಂದು ಕೇಳಿಕೊಳ್ತಾರೆ. ಆಗ ಬೆಟ್ಟಗಳನ್ನು ತಲೆಯ ಮೇಲಿಂದ ಇಳಿಸ್ತಾರೆ ಹನುಮಂತ. ಶನಿ ಮಹಾತ್ಮರಿಗೆ ಮೈಯೆಲ್ಲ ಉರಿ ಆದಾಗ ಹನುಮಂತ ತೈಲವನ್ನು ಕೊಟ್ಟು ಲೇಪಿಸಲು ಹೇಳ್ತಾರೆ. ಅದಕ್ಕಾಗಿಯೇ ಶನಿ ಮಹಾತ್ಮನಿಗೆ ತೈಲ ಸೇವೆ ಮಾಡ್ತಾರೆ ಎಂದು ಹೇಳಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.